ಬಹುಶಃ ವಿಕ್ರಮ್ ಸಿ ಇವರು ಗಸ್ತು ಅರಣ್ಯ ಪಾಲಕರಾಗಿದ್ದು ಪರ್ವತಾರೋಹಣದಲ್ಲಿ ವಿಭಾಗದಲ್ಲಿ ಮೌಂಟ್ ಎವರೆಸ್ಟ್ ಏರಿದ ಪ್ರಪ್ರಥಮ ಕನ್ನಡಿಗರಾಗಿದ್ದಾರೆ ಅಂತ ಹೇಳಿ ಅತ್ಯಂತ ಸಂತೋಷ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಇವರೆಲ್ಲರೂ ಕೂಡ ನಾವು ಇವತ್ತು ಇಡೀ ರಾಜ್ಯ ಜನತೆ ಪರವಾಗಿ ನಾನು ಬಹುಶಃ ನಮ್ಮ ಸರ್ಕಾರದ ಯಾವುದೇ ಒಂದು ಸಹಕಾರ ಅನುದಾನ ಏನು ಇಲ್ಲದಿದ್ದರೂ ಕೂಡ ಅವರು ಬಹುಶಃ ಇವತ್ತು ನಮ್ಮ ರಾಜ್ಯಕ್ಕೆ ಹೆಸರನ್ನು ತಂದು ಕೊಟ್ಟಿದ್ದಾರೆ. ಅದರಲ್ಲಿ ಕೆಲ ಅನುಕೂಲಸ್ಥರು ಇರ್ಬೋದು, ಅನುಕೂಲ ಇಲ್ಲದಿರ್ಬೋದು. ಬಹುಶಃ ನಮ್ಮ ರಾಜ್ಯದ ಕ್ರೀಡಾ ಇಲಾಖೆ ಇಂಥ ಕೆಲವು ಗುರುತಿಸಿಕೊಂಡು ಕೂಡ ಆತ್ಮ ಸಹಕಾರ ಕೊಡಬೇಕು ಹೇಳಲಿಕ್ಕೆ ನಾನು ಬಯಸ್ತೇನೆ ಮತ್ತು ಇಡೀ ಜನತೆಯ ಪರವಾಗಿ ನಾನು ಶುಭಾಶಯ ಸಲ್ಲಿಸ್ತೇನೆ.
ವಿಕ್ರಮ್ ಅವ್ರನ್ನ, ಸಿ ವಿಕ್ರಮ್ ಅವ್ರನ್ನ ಗುರುತಿಸಿ ಇಲ್ಲಿ ಕರೆಸಿ ಅವರನ್ನು ನಮಗೆ ಭೇಟಿ ಮಾಡಿಸಿದ್ರಿ, ಈ ವಿಧಾನಸಭೆಯ ದರ್ಶನ ಮಾಡಿಸಿದ್ರಿ. ಅವರು ನಿಜವಾಗಿಯೂ ಇನ್ನೂ ಎತ್ತರಕ್ಕೆ ಇರಲಿ.
ಎಲ್ಲರಿಗೂ ನಮಸ್ತೆ, ನಾನು ಕೋತಿರಾಜ್ ಮಾತಾಡ್ತಾ ಇದೀನಿ. ಇವತ್ತು ಏನಕ್ಕೆ ಈ ವಿಡಿಯೋ ಮಾಡೋ ಉದ್ದೇಶ ಅಂದರೆ, ನಿಮಗೆಲ್ಲ ಗೊತ್ತು, ಇತ್ತೀಚೆಗೆ ನಮ್ಮ ಇದರಲ್ಲಿ ಗ್ರೀನರಿನೇ ಇಲ್ಲ, ತುಂಬ ಅಳಿಸೋಗ್ತದೆ. ಆದರೆ ಈಗಲೂ ಒಂದು ಸ್ವಲ್ಪ ಗ್ರೀನರಿ ಉಳಿಸ್ಕೊಂಡು ನಮ್ಮ ನಾಡಿಗೆ ಸ್ವಲ್ಪ ನಾವೆಲ್ಲ ಉಸಿರಾಡಕ್ಕೆ ಸಪೋರ್ಟ್ ಮಾಡ್ತಾರೆ. ಒಂದೇ ಒಂದಂದರೆ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ವೇ? ಆ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಸರ್ವಿಸ್ ಮಾಡ್ತಾರೆ ಅಂಥವ್ರು ಇಬ್ಬರು. ಅದರಲ್ಲೂ ಅಣ್ಣ ನನಗೆ ಇವ್ರ ಬಗ್ಗೆ ನಿಮಗೆ ಕೆಲವು ವಿಡಿಯೋಗಳು ಯಾರು ನೋಡಿ, ಯಾಕಂದರೆ ಸಾಧನೆಗಾರರಲ್ವ, ಅಷ್ಟು ಬೇಗ ಯಾರಿಗೂ ಬೆಳಕಿಗೆ ಬರಲ್ಲ. ಸ್ವಲ್ಪ ಬಂದು ಹತ್ರ ಬಂದು ಮುಖ ತೋರಿಸಿದ್ರೆ ಚೆನ್ನಾಗಿರೋದಣ್ಣ ಎಲ್ಲರಿಗೂ. ಇವ್ರ ಬಗ್ಗೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಇವರು ಒಬ್ಬ ಫಾರೆಸ್ಟ್ ಎಂಪ್ಲಾಯ್ ಕೂಡ, ಆದರೂ ಅವರು ಒಬ್ಬ ಅಡ್ವೆಂಚರ್ ಕೂಡ. ಅವರು ಕೂಡ ತುಂಬ ನಾವು ಹೇಳಿದ್ರೆ ಆಗಲ್ಲ, ನೀವೇ ನಿಮ್ಮ ಬಾಯಾರ ನಾವು ಮಾಡಿರೋ ಅಚೀವ್ಮೆಂಟ್ ನೀವೇನು ಅಂದರೆ ಏನು ಇಲ್ಲ ನಮಗೆ ತಿಳಿಸ, ನಮ್ಮ ವೀಕ್ಷಕರಿಗೋಸ್ಕರ ನೀವೇನು ಹೇಳ್ತೀರಣ್ಣ, ನೀವೇನೇನು ಮಾಡಿರಿ ಅಂತ ನೀವೇ ಹೇಳ್ಬಿಡು. ನಾನು ಹೇಳಿದ್ರೆ ಯಾರಿಗೂ ಅಷ್ಟೊಂದು ಇದಿರಲ್ಲ. ನಿಮ್ಮ ಕಷ್ಟ ಅಂದರೆ ನಿಮ್ಮ ಅದನ್ನ ನೀವೇ ತಿಳ್ಕೊಂಡ್ರೆ ಸ್ವಲ್ಪ ಖುಷಿ ಆಗುತ್ತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಕ್ರಮ್ ಅಂತ, ಗಸ್ತು ಅರಣ್ಯ ಪಾಲಕ, ಸಾಮಾಜಿಕ ಅರಣ್ಯ ವಲಯ ಹೊನ್ನಾಳಿ. ನಾನು ಜ್ಯೋತಿರಾಜ್ ಅಲಿಯಾಸ್ ಕೋತಿರಾಜ್ ಗುರುಗಳ ಅಪ್ಪಟ ಶಿಷ್ಯ. ನಾನು ಅವರನ್ನು ಸ್ಫೂರ್ತಿಯಾಗಿ ತಗೊಂಡು ಮತ್ತು ಇತರೆ ಅಧಿಕಾರಿಗಳನ್ನು ಮತ್ತು ಇತರೆ ಅಡ್ವೆಂಚರ್ ಮಾಡೋರನ್ನ ಸ್ಫೂರ್ತಿಯಾಗಿ ತಗೊಂಡು ನಾನು 2018ರಲ್ಲಿ ಮೌಂಟ್ ಎವರೆಸ್ಟ್ ಏರಿದ ಪ್ರಥಮ ಕನ್ನಡಿಗ. ಮಾನ್ಯ ಸಭಾಧ್ಯಕ್ಷರು UT Khader ಸಾಹೇಬರು ಈಗೊಂದು 6 ತಿಂಗಳ ಹಿಂದೆ ಅಧಿವೇಶನದಲ್ಲಿ ನಮ್ಮ ಬಗ್ಗೆ ಅಧಿವೇಶನದಲ್ಲಿ ಪ್ರಥಮ ಕನ್ನಡಿಗ ಅಂತೇಳೊಂದು ಅಭಿನಂದನೆ ಸಲ್ಲಿಸಿದ್ರು. ಹಾಗೆ ಮಾನ್ಯ ಕಾನೂನು ಸಚಿವರಾದ HK Patil ಸಾಹೇಬರು ಮತ್ತು ಅರಣ್ಯ ಇಲಾಖೆಯ ಸಚಿವರು ಹಾಗೂ ಆ ಉನ್ನತ ಅಧಿಕಾರಿಗಳೆಲ್ಲರೂ ತುಂಬ ಪ್ರೋತ್ಸಾಹ ಕೊಟ್ಟು ನನಗೆ 2018ರಲ್ಲಿ ಮೌಂಟ್ ಎವರೆಸ್ಟ್ ಸಬ್ಮಿಟ್ ಮಾಡಲಿಕ್ಕೆ ತುಂಬ ಸಹಾಯ ಮಾಡಿದರು. ಅದಾದಮೇಲೆ 2018ರಲ್ಲಿ ಸಬ್ಮಿಟ್ ಆದಮೇಲೆ 2019ರಲ್ಲಿ ಮೌಂಟ್ ಸತೋಪಂತ್ ಗಂಗೋತ್ರಿ ಗ್ಲೇಷಿಯರಲ್ಲಿ ಅದನ್ನು ಸಬ್ಮಿಟ್ ಮಾಡಿದ್ದೀನಿ. 2022ರಲ್ಲಿ Mount Kilimanjaro, African continent highest peak, ಅದನ್ನು ಸಬ್ಮಿಟ್ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಹಾಗೆ ನನಗೆ ಅರಣ್ಯ ಇಲಾಖೆ ಆಗಲಿ, ಸರ್ಕಾರ ಆಗಲಿ, ಇತರೆ ಯಾರಾದರೂ ದಾನಿಗಳಾಗಲಿ ಸ್ಪಾನ್ಸರ್ಶಿಪ್ ಕೊಟ್ಟರೆ 7 continent 7 highest peak summit ಮಾಡಬೇಕು ಅಂತ ಆಸೆ ಇದೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಯುರೋಪ್ ಕಾಂಟಿನೆಂಟ್, ಆಸ್ಟ್ರೇಲಿಯಾ, ಆಫ್ರಿಕಾ ಆಗಿದೆ, ಅಂಟಾರ್ಟಿಕಾ, ಯುರೇಷಿಯಾ, ಆಸ್ಟ್ರೇಲಿಯಾ, ಈ ರೀತಿ ಇನ್ನೂ 5 ಕಾಂಟಿನೆಂಟ್ ಹೈಯೆಸ್ಟ್ ಪೀಕ್ಗಳನ್ನ ಸಬ್ಮಿಟ್ ಮಾಡಬೇಕು ಅಂತ ಇದ್ದೀನಿ. ಇನ್ನೂ ಮುಂದಿನ ಭವಿಷ್ಯದ ಬಗ್ಗೆ ತುಂಬ ಉತ್ಸುಕ. ಇದು ನಂದು ಪ್ರವೃತ್ತಿ, ಮೌಂಟೇನಿಯರಿಂಗ್ ಬಂದ್ಬಿಟ್ಟು ಪ್ರವೃತ್ತಿ. ನನ್ನ ವೃತ್ತಿ ಬಂದ್ಬಿಟ್ಟು ಅರಣ್ಯ ಸಂರಕ್ಷಣೆ, forest protection, wild life protection ಎಲ್ಲ ಮಾಡ್ತೀನಿ. ಅದರೊಟ್ಟಿಗೆ ಅಡ್ವೆಂಚರ್ ಕೂಡ ಮಾಡ್ತೀನಿ. ಅದು ಜ್ಯೋತಿರಾಜ್ ಸರ್ ಆಶೀರ್ವಾದದಿಂದ, ಅವರು ಶಿಷ್ಯ ನಾನು.
ಅಂದರೆ ನೋಡಿ, ಇವರು ನಮ್ಮ ವಿಕ್ರಮನ ಅವ್ರು ಪಡ್ತಿರೋ ಕಷ್ಟದಲ್ಲಿ, ಅಂದರೆ ನಾವೆಲ್ಲ ದುಡ್ಡು ಮಾಡಬೇಕು, ಕಾರ್ ತಗೋಬೇಕು, ಬಂಗ್ಲೆ ತಗೋಬೇಕಂತಲ್ಲ, ನಮ್ಮ ದೇಶಕ್ಕೆ ಒಂದು ಹೆಸರು ತರ್ಬೇಕು ಅನ್ನೋರು.
ಎಲ್ರಿಗೂ
ದಯವಿಟ್ಟು ಈ ವಿಡಿಯೋ ನೋಡಿರೋರು ಅವ್ರನ್ನ ನೀವು ಹೆಲ್ಪ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಈ ವಿಡಿಯೋನಾರ ಶೇರ್ ಆಗಲಿ, ಅವರು ಸ್ವಲ್ಪ ಬೆಳಕಿಗೆ ಬರಲಿ. ಯಾಕಂದರೆ ಬೆಳಕಿಗೆ ಯಾರು ಬರಲ್ಲ, ಸಾಧನೆಗಾರರು ಯಾರು ಬೆಳಕಿಗೆ ಬರಲ್ಲ, ನೀವೆಲ್ಲ ನೋಡ್ತಾ ಇರ್ತೀರ. ಅವ್ರು ಬೆಳಕಿಗೆ ಬಂದ್ರೆ ಸ್ವಲ್ಪ ಜನಗಳು ಕಣ್ಣಿಗಾರ ಕಾಣ್ತಾರೆ, ಅವಾಗ ಸ್ವಲ್ಪ ಹೆಲ್ಪರ್ ಆಗುತ್ತೆ ಅವ್ರ ಅಚೀವ್ಮೆಂಟ್ಗೆ. ಇನ್ನು ಅವ್ರ ಸಾಧನೆಗೆ ವಿಕ್ರಮಣ್ಣನಿಗೆ ನಾನು ತುಂಬ ಯಾವಾಗಲೂ ನನ್ನ ಕೈಲಿ ಆಯಿತು ಯಾವಾಗಲಾರು ನೀವು ನನ್ನ ನಂಬರ್ ಕೊಟ್ಟಿರ್ತೀನಿ, ಯಾವಾಗಲೂ ನೀವು ನಾನೊಬ್ಬ ಬ್ರದರ್ ಅದೀನಿ ಅಂತ ನಮ್ಮ ಊರಿಗೆ ಬಂದರೆ ನನ್ನದೇ ಮನೆ ಇದೆ, ಇಲ್ಲೇ ಉಳ್ಕೊಂಡು ನೀವು ಯಾವಾಗ ಬೇಕಾದ್ರೆ ಹೋಗ್ಬೋದು.
ಜ್ಯೋತಿರಾಜ್ ಸರ್ನ ನೋಡ್ತಾ ಇದ್ರೆ ಸೇಮ್ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ದೇ ಆ ಪ್ರತಿರೂಪ ಥರನೇ ಇದ್ದಾರೆ. ಅವ್ರ ಆಶೀರ್ವಾದ ನಮಗೆ ತುಂಬ ಬೇಕು. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ, ಜೈ.
ಇವರು ಅವ್ರ ಜೊತೆ ಬಂದ್ರ ನಾನು ಇವರು ಇಲ್ಲೇ ಚಳ್ಳಕೆರೆ, ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್.
ನಾವು ಚಳ್ಳಕೆರೆಯಲ್ಲೇ ಫಾರೆಸ್ಟಲ್ಲಿ ಡ್ಯೂಟಿ ಮಾಡ್ತಾ ಇದ್ವಿ. ನಾವು ನಾಗರಹೊಳೆಯಲ್ಲಿ ನಾವು ಜೊತೆಯಲ್ಲೇ ಇದ್ದಿದ್ದು. ಹಂಗಾಗಿ ತುಂಬಾನೇ ಇವ್ರದ್ದು ಆಸೆ ಇತ್ತು ಮೌಂಟ್ ಎವರೆಸ್ಟ್ ಏರ್ಬೇಕನ್ನೋದು, ಅದು ನೆರವೇರಿದೆ. ತುಂಬಾ ಖುಷಿ ಆಗ್ತಿದೆ ನಮ್ಮ ಫ್ರೆಂಡ್ ಇವರು ಮೌಂಟ್ ಎವರೆಸ್ಟ್ ಏರಿದಾರಂತ.
ಇನ್ನೂ ಉನ್ನತ ಮಟ್ಟ ಮೌಂಟ್ ಎವರೆಸ್ಟ್ ಎಲ್ಲದನ್ನು ಹತ್ತಕ್ಕ ದೇವರು ನಮ್ಮಮ್ಮ ಏಕನಾಥೇಶ್ವರಿ ನಿಮಗೆ ಇದು ಮಾಡ್ತಾರೆ.
ಇನ್ನೂ ಶಕ್ತಿ ಕೊಡಲಿ ಅಂತ ನಾವು ಬಹಳ ಪ್ರೋತ್ಸಾಹ ಕೊಡ್ತಾ ಇದ್ವಿ.
ಆಮೇಲೆ ನಮ್ಮ ಕನ್ನಡಿಗರು ಯಾವತ್ತೂ ಕೈ ಬಿಡಲ್ಲ. ನಮಗೆ ಸರ್ಕಾರ ಇರ್ಕಾರ ಸಪೋರ್ಟ್ ಇರಲಿಲ್ಲ ಅಂದ್ರು ನಮ್ಮ ಕನ್ನಡಿಗರು ಯಾವತ್ತೂ ನಮಗೆ ಬೆಲವಾಗಿರ್ತಾರೆ. ನಾನು ಖಂಡಿತವಾಗ್ಲು ಈ ವಿಡಿಯೋ
ಖಂಡಿತ
ಜೈ ಕರ್ನಾಟಕ,
ಮೂಲಕ ಯಾರು ಒಬ್ರು ಖಂಡಿತರ ನಿಮಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.
ಖಂಡಿತ ಸಪೋರ್ಟು
ಜೈ ಕರ್ನಾಟಕ.
ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಚಾನೆಲ್ನ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ.
ಇದುವರೆಗೂ
ನೀವು ಹೆಲ್ಪ್ ಮಾಡಲಿಲ್ಲ ಅಂದ್ರೆ ಕೆಲವು ಜನಕ್ಕೆ ಶೇರ್ ಮಾಡಿದ್ರೆ ತುಂಬ ಯೂಸ್ ಆಕತ್ತೆ.
ಸರ್ಕಾರನೂ ಅರಣ್ಯ ಇಲಾಖೆನೂ ಸಪೋರ್ಟ್ ಇದೆ. ಮುಂದಿನ ದಿನಗಳಲ್ಲಿ ಹಾಗೆ ಬೇರೆಯವರು ಸಪೋರ್ಟ್ ಇದ್ದಾರೆ ಅಂತ ತುಂಬ ಕಾತರನಾಗಿದ್ದೀನಿ. Thank you.